ಬಂಧುಗಳೇ, ನಮೋ ಬುದ್ಧಾಯ, ಜೈ ಭೀಮ್. Karnatak ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸುತ್ತಿರುವ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರರ ಕುರಿತಾದ ಮಾಹಿತಿಯನ್ನು ಹಂಚಿಕೊಳ್ಳುತ್ತಿದ್ದೇವೆ. ಬೌದ್ಧ ದಾಖಲಾತಿ ಆಂದೋಲನ. ಪರಂಪೂಜ್ಯ ಬಾಬಾ ಸಾಹೇಬ್ Ambedkar ಅವರು ಸಾವಿರದ ಒಂಬೈನೂರ ಐವತ್ತ ಆರನೇ ಅಕ್ಟೋಬರ್ ಹದಿನಾಲ್ಕರಂದು ಲಕ್ಷಾಂತರ ಅನುಯಾಯಿಗಳೊಂದಿಗೆ ನಾಗ್ಪುರದಲ್ಲಿ ಬೌದ್ಧ ಧಮ್ಮ ದೀಕ್ಷೆಯನ್ನ ಪಡೆದರು. ಭಾರತದಲ್ಲಿ ಬೌದ್ಧ ಧಮ್ಮದ ಪುನರ್ಸ್ಥಾಪನೆಗಾಗಿ ನನ್ನ ಜನರು ಎಲ್ಲಾ ತ್ಯಾಗವನ್ನು ಮಾಡುತ್ತಾರೆ ಎಂದು ನಾನು ನಂಬಿದ್ದೇನೆ. ಇದು ಬೋಧಿಸತ್ವ ಪರಂಪೂಜ್ಯ ಬಾಬಾ ಸಾಹೇಬ್ Ambedkar ಅವರ ಮಾತು. ಅದು ಅವರ ಮಾತು ಮಾತ್ರವಲ್ಲ, ಅದು ನಮಗೆ ಅವರು ನೀಡಿರುವ ಮಹತ್ತರವಾದ ಜವಾಬ್ದಾರಿಗಳಲ್ಲಿ ಒಂದು. ಸಂವಿಧಾನದ ಪರಿಶಿಷ್ಟ ಜಾತಿಗಳ ತಿದ್ದುಪಡಿ ಆದೇಶ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬೌದ್ಧ ಧರ್ಮದಲ್ಲಿ ಗುರುತಿಸಿಕೊಳ್ಳುವವರಿಗೂ ಪರಿಶಿಷ್ಟ ಜಾತಿ ಅಂದರೆ ಸ್ಕೆಡ್ಯೂಲ್ಡ್ ಕಾಸ್ಟ್ ಮೀಸಲಾತಿ ಸೌಲಭ್ಯವು ದೊರೆಯುತ್ತದೆ. ಸಂವಿಧಾನದಲ್ಲಿ ಧಾರ್ಮಿಕ ಹಕ್ಕು. ಭಾರತದ ಸಂವಿಧಾನದಲ್ಲಿ ಆರ್ಟಿಕಲ್ ಇಪ್ಪತ್ತ ಐದು ಭಾರತದ ಎಲ್ಲಾ ನಾಗರಿಕರಿಗೆ ತಮಗಿಷ್ಟ ಬರುವ ಯಾವುದೇ ಧರ್ಮವನ್ನ ಆಚರಿಸಲು ಹಾಗೂ ಅನುಸರಿಸಲು ಹಕ್ಕನ್ನ ಕೊಟ್ಟಿರುತ್ತದೆ. ಈ ಹಕ್ಕು ಮೂಲಭೂತ ಹಕ್ಕುಗಳಲ್ಲಿ ಒಂದಾಗಿದೆ. ಬಂಧುಗಳೇ, ಈಗ ಸಮೀಕ್ಷೆಯ ವಿಚಾರಕ್ಕೆ ಬರೋಣ. ಸಮೀಕ್ಷೆಯನ್ನ ನಡೆಸಲು ನಮ್ಮ ಮನೆಗೆ ಬರುವಂತಹ ಯಾವುದೇ ಅಧಿಕಾರಿಗಳು ಮೊದಲ ಏಳು ಕಲಂಗಳಲ್ಲಿ ನಿಮ್ಮ ವೈಯಕ್ತಿಕ ಮಾಹಿತಿಗಳನ್ನ ಪಡೆಯುತ್ತಾರೆ. ಅಂದರೆ ನಿಮ್ಮ ಹೆಸರು, ನಿಮ್ಮ ಕುಟುಂಬ ಸದಸ್ಯರು, ನಿಮ್ಮ ಲಿಂಗ, ನಿಮ್ಮ ಡೇಟ್ ಆಫ್ ಬರ್ತ್ ಇತ್ಯಾದಿ. ನಂತರ ಕಲಂ ಎಂಟು ಧರ್ಮದ ಕಲಂ, ಇದು ಅತಿ ಮುಖ್ಯವಾದದ್ದು. ಕಲಂ ಎಂಟರಲ್ಲಿ ಸೀರಿಯಲ್ ನಂಬರ್ ಆರು ನೀವಿಲ್ಲಿ ಗಮನಿಸಬಹುದು. ಕಲಂ ಎಂಟರ ಸೀರಿಯಲ್ ನಂಬರ್ ಆರು ಬೌದ್ಧ ಅಥವಾ Buddhist ಎಂದು ನಮೂದಾಗಿದೆ. ಇದರಲ್ಲಿ ನಾವು ಕಲಂ ಎಂಟರ ಸೀರಿಯಲ್ ನಂಬರ್ ಆರು ಬೌದ್ಧ Buddhist ಧರ್ಮವನ್ನ ಆಯ್ಕೆ ಮಾಡಿಕೊಳ್ಳಬೇಕು. ಕಲಂ ಎಂಟರ ಧರ್ಮದ ಕಲಂನಲ್ಲಿ ಬೌದ್ಧ ಧರ್ಮವನ್ನ ಆಯ್ಕೆ ಮಾಡಿದ ನಂತರ ನಿಮಗೆ ಕಲಂ ಒಂಬತ್ತರಲ್ಲಿ ಮೂರು ಆಪ್ಷನ್ಸ್ ಬರುತ್ತೆ. ನೀವು ಯಾವ ವರ್ಗಕ್ಕೆ ಸೇರಿದವರು ಎನ್ನುವ ಪ್ರಶ್ನೆಗೆ ನಿಮಗೆ ಸಿಗುವ ಮೂರು ಆಪ್ಷನ್ಸ್ ಅದರ್ಸ್ ಅಂದರೆ ಇತರೆ, S C scheduled caste, S T scheduled tribe. ಈಗ ಈ ಮೂರನ್ನು ಕೂಡ ಒಂದೊಂದಾಗಿ ಯಾವ ಯಾವ ಆಯ್ಕೆಯನ್ನು ಮಾಡಿದರೆ ಯಾವ ರೀತಿ ಮಾಹಿತಿಗಳು ಬರುತ್ತದೆ ಎನ್ನುವಂಥದ್ದನ್ನ ನಿಮಗೆ ವಿವರಿಸುತ್ತೇನೆ. ಮೊದಲಿಗೆ ನೀವು ಇಲ್ಲಿ ಇತರೆ ಆಯ್ಕೆ ಮಾಡಿಕೊಂಡಲ್ಲಿ ಇತರೆ ಆಯ್ಕೆ ಮಾಡಿಕೊಂಡಲ್ಲಿ ಕಲಂ ಒಂಬತ್ತು ಮುಂದುವರಿಯುತ್ತದೆ. ಇತರೆ ಆಯ್ಕೆ ಮಾಡಿಕೊಂಡ ನಂತರ ಜಾತಿ ಪಟ್ಟಿಯಲ್ಲಿ ನಿಮಗೆ code A zero two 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 ಅಂದರೆ Buddhist ಸ್ಲ್ಯಾಶ್ ಬೌದ್ಧರು ಎನ್ನುವ ಮಾಹಿತಿಯು ದೊರೆಯುತ್ತದೆ. ದಯವಿಟ್ಟು ನೀವು ಜಾತಿ ಕಲಂನಲ್ಲಿಯೂ ಕೂಡ ಬೌದ್ಧರು ಅಥವಾ Buddhist ಎಂದೇ ನಮೂದಿಸಿ. ಇಲ್ಲಿ ಇನ್ನೊಂದು ಕೋಡ್ ಬರುತ್ತೆ A one zero seven four ಅಂದರೆ ನಿಯೋ Buddhist. ಇಲ್ಲಿ ನಮ್ಮ ಮನವಿ ಏನೆಂದರೆ ಎಲ್ಲರೂ ಕೂಡ ನಾವು ಬೌದ್ಧರೇ ಆಗಿರುವ ಕಾರಣ ಜಾತಿ ಕಲಂನಲ್ಲಿ ನಾವು Buddhist ಎಂದೇ ಕೊಡೋಣ. ನಿಯೋ Buddhist ಕೊಟ್ಟ ತಕ್ಷಣ ಒಂದಷ್ಟು ಗೊಂದಲಗಳಿಗೆ ಅದು ಈಡಾಗಬಹುದು ಅನ್ನುವ ಕಾರಣಕ್ಕೆ ಮತ್ತು ನಮ್ಮ ಜನಸಂಖ್ಯೆ ಮತ್ತೆ ಭಾಗವಾಗಬಹುದು. ಅಂದರೆ ಬುದ್ಧಿಸ್ಟ್ಗಳು ಒಂದಷ್ಟು ಜನಸಂಖ್ಯೆ, ನಿಯೋ ಬುದ್ಧಿಸ್ಟ್ಗಳು ಒಂದಷ್ಟು ಜನಸಂಖ್ಯೆ ಅಂತ ಆಗಿ ಸಮಾಜದಲ್ಲಿ ಒಂದಷ್ಟು ಗೊಂದಲಗಳು, ಜನರಲ್ಲಿ ಅನಗತ್ಯ ಗೊಂದಲಗಳು ಮೂಡುವಂತಹ ಸಾಧ್ಯತೆ ಇರುವುದರಿಂದ ದಯವಿಟ್ಟು ನೀವು A zero triple two Buddhist ಬೌದ್ಧರು ಎಂದು ಜಾತಿ ಕಾಲಂನಲ್ಲಿ ನಮೂದಿಸಿ. ಆನಂತರ ಕಲಂ ಹತ್ತು ಉಪಜಾತಿ ಸಬ್ ಕಾಸ್ಟ್ ಕಾಲಂ ನಿಮ್ಮಲ್ಲಿ ಬರುತ್ತದೆ. ಈ ಉಪಜಾತಿಗಳ ಪಟ್ಟಿಯಲ್ಲೂ ಕೂಡ ಮತ್ತೆ same code A zero two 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 ಅಂದರೆ Buddhist ಸ್ಲ್ಯಾಶ್ ಬೌದ್ಧರು ಆಯ್ಕೆ ಮಾಡಿ. ಇಲ್ಲಿ ಕೂಡ ನಿಮಗೆ ನಿಯೋ Buddhist ಬರುತ್ತೆ. ನಾನು ಪ್ರೀವಿಯಸ್ ಸ್ಲೈಡ್ ಅಲ್ಲಿ ಹೇಳಿದ ಹಾಗೆ ದಯವಿಟ್ಟು ಮತ್ತೆ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ, ಎಲ್ಲರೂ ಕೂಡ ಒಂದೇ ರೀತಿ ನಾವು ದಾಖಲಾತಿಯನ್ನು ಮಾಡೋಣ. ಸೊ ಉಪಜಾತಿಯಲ್ಲೂ ಕೂಡ ನೀವು Buddhist ಅಥವಾ ಬೌದ್ಧರು ಎಂದೇ ನಮೂದಿಸಿ. ನಂತರ ಕಲಂ ಹನ್ನೊಂದರಲ್ಲಿ ಜಾತಿಯ ಇತರೆ ಪರ್ಯಾಯ ಹೆಸರುಗಳು ಅಂದರೆ ಸಬ್ ಕಾಸ್ಟ್ ಬರುತ್ತದೆ. ಇಲ್ಲಿಯೂ ಕೂಡ ಮತ್ತೆ same code A zero triple two Buddhist ಅಥವಾ ಬೌದ್ಧರು ಎಂದು ದಾಖಲಿಸಿ. ನೀವು ಧರ್ಮದ ಕಾಲಂನಲ್ಲಿ ಬೌದ್ಧರು ಎಂದು ದಾಖಲಿಸಿ ಮತ್ತೆ ವರ್ಗಗಳ ಮೂರು ಆಪ್ಷನ್ ನಲ್ಲಿ ಇತರೆ ದಾಖಲಿಸಿದ ನಂತರ ಪ್ರತಿಯೊಂದು ಜಾತಿಯ ಕಾಲಂನಲ್ಲೂ ಬೌದ್ಧರೇ ಎಂದು ದಾಖಲಿಸುವ ಮೂಲಕ ಭವಿಷ್ಯದಲ್ಲಿ ನಿಮಗೆ ಅಲ್ಪಸಂಖ್ಯಾತ ಅಂದರೆ ಧಾರ್ಮಿಕ ಅಲ್ಪಸಂಖ್ಯಾತ ಕೋಟಾದ ಅಡಿ ಟು ಎ ಕೆಟಗರಿಯನ್ನ ಪಡೆಯಲು ಅಂದರೆ ಟು ಎ ಕೆಟಗರಿ ಸರ್ಟಿಫಿಕೇಟ್ ಅನ್ನ ಪಡೆಯಲು ಈ ದಾಖಲಾತಿಯ ಮಾಹಿತಿಗಳು ಖಂಡಿತವಾಗಲೂ ನಿಮಗೆ ಉಪಯೋಗಕ್ಕೆ ಬರಬಹುದು. ಕೆಲವೊಬ್ಬರು ಇಲ್ಲಿ ಒಂದು ಪ್ರಶ್ನೆಗಳನ್ನು ಕೇಳಬಹುದು. ಧರ್ಮದ ಕಾಲಂನಲ್ಲಿ ನಾವು ಬೌದ್ಧರು ಅಂತ ಹಾಕಿದ ಮೇಲೆ, ವರ್ಗಗಳಲ್ಲಿ ಇತರೆ ಹಾಕಿದ ಮೇಲೆ ಮತ್ತೆ ಜಾತಿ ಕಾಲಂನಲ್ಲಿ ಬೌದ್ಧರು ಅಂತ ಹಾಕಬೇಕೇ ಎಂದು. ಅದು ನಿಮ್ಮ ಆಯ್ಕೆಗೆ ಬಿಟ್ಟದ್ದು. ನೀವು ಆ ನಂತರ ಅಂದರೆ ಕಲಂ ಒಂಬತ್ತರಲ್ಲಿ ಜಾತಿಯಲ್ಲಿ ನೀವು ನಾನು ಯಾವುದೇ ಜಾತಿಯಲ್ಲಿ ಹಾಕಿಕೊಳ್ಳುವುದಿಲ್ಲ ಎಂದು ರೆಫ್ಯೂಸ್ ಕೂಡ ಮಾಡಬಹುದು. ಅಂದ್ರೆ ಜಾತಿಯ ಮಾಹಿತಿಯನ್ನ ನಾನು ಹಂಚಿಕೊಳ್ಳುವುದಿಲ್ಲ ಎನ್ನುವಂತೆ ರೆಫ್ಯೂಸ್ ಕೂಡ ಮಾಡಬಹುದು. ಆದರೆ ನನ್ನ ಮನವಿ, ದಯವಿಟ್ಟು ಜಾತಿ ಮತ್ತು ಉಪಜಾತಿಗಳಲ್ಲಿ ಬೌದ್ಧ ಎಂದೇ ದಾಖಲಿಸಿ. ಕಾರಣ ನಾಳೆ ನಿಮಗೆ ಮೈನಾರಿಟಿ ಸರ್ಟಿಫಿಕೇಟ್ ಅಂದ್ರೆ ಟು ಎ ಕ್ಯಾಟಗರಿ ಸರ್ಟಿಫಿಕೇಟ್ ಬರೆಯಲು ಇದೊಂದು ಅನುಕೂಲ ಆಗಬಹುದು. ಕಾರಣ ನಮ್ಮ ದೇಶದಲ್ಲಿ ಈಗಲೂ ಕೂಡ ಧರ್ಮಕ್ಕೆ ಸರ್ಟಿಫಿಕೇಟ್ ಕೊಡೋದಿಲ್ಲ. ಸರ್ಟಿಫಿಕೇಟ್ ಅಂದ್ರೆ ಮೀಸಲಾತಿಯನ್ನು ಕೊಡುವಂತದ್ದು ಜಾತಿಯ ಹೆಸರಲ್ಲಿ. ಆ ಕಾರಣಕ್ಕಾಗಿ ಬೌದ್ಧರು, ಜೈನರು, ಸಿಖ್ಖರು, ಮುಸಲ್ಮಾನರು ಮತ್ತು ಕ್ರಿಶ್ಚಿಯನ್ ಧರ್ಮವನ್ನು ಜಾತಿ ಎಂದು ಪರಿಗಣಿಸಿ ನಮಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನು ನೀಡುತ್ತಾರೆ. ಹಾಗಾಗಿ ಬೌದ್ಧರಿಗೂ ಕೂಡ ಬೌದ್ಧ ಧರ್ಮವನ್ನ ಜಾತಿ ಎಂದು ಪರಿಗಣಿಸಿ ಟು ಎ ಕ್ಯಾಟಗರಿಯನ್ನ ನೀಡುತ್ತಾರೆ. ಆ ಕಾರಣಕ್ಕೆ ನೀವು ಜಾತಿ ಕಾಲಂನಲ್ಲಿ ಬೌದ್ಧರು ಎಂದು ನಮೂದಿಸಿ ಎಂದು ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ. ಹನ್ನೆರಡನೆಯ ಕಲಂ, ಜಾತಿ ಪ್ರಮಾಣ ಪತ್ರವನ್ನು ಪಡೆದಿದ್ದೀರಾ? ನೀವು ಒಂದು ವೇಳೆ ಬೌದ್ಧ ಧರ್ಮದಲ್ಲಿದ್ದು ಬೌದ್ಧ ಜಾತಿಯಲ್ಲಿ ಗುರುತಿಸಿಕೊಂಡು ಟು ಎ ಕ್ಯಾಟಗರಿ ಸರ್ಟಿಫಿಕೇಟ್ ಪಡೆದಿದ್ದರೆ ಹೌದು ಎಂದು ನಮೂದಿಸಿ, ಇಲ್ಲವೆಂದಾದರೆ ಇಲ್ಲ ಎಂದು ನಮೂದಿಸಿ. ಈಗ ಮತ್ತೊಮ್ಮೆ ಕಲಂ ಎಂಟಕ್ಕೆ ಬರುತ್ತೇನೆ. ಕಲಂ ಎಂಟರ ಧರ್ಮದ ಕಾಲಂನಲ್ಲಿ ಸೀರಿಯಲ್ ನಂಬರ್ ಆರು ಬೌದ್ಧ ಧರ್ಮವನ್ನು ಆಯ್ಕೆ ಮಾಡಿದ ನಂತರ ಮತ್ತೆ ನಿಮಗೆ ಬರುವ ಮೂರು ವರ್ಗಗಳು ಆಪ್ಷನ್ಗಳು ಇತರೆ, ಎಸ್ ಸಿ, ಎಸ್ ಟಿ. ಇಲ್ಲಿ ಇತರೆ ಅಂದರೆ ಅದರ್ಸ್ ಚೂಸ್ ಮಾಡಿದ್ರೆ ಏನೇನೆಲ್ಲ ಆಪ್ಷನ್ಸ್ ಬರುತ್ತೆ ಅನ್ನುವಂಥದ್ದನ್ನ ನಾನು ಈಗಾಗಲೇ ವಿವರಿಸಿದ್ದೇನೆ. I hope it is very clear. ಈಗ ಇಲ್ಲಿ ಅದರ್ಸ್ ಬದಲಾಗಿ ಯಾರಾದರೂ ಸ್ಕೆಡ್ಯೂಲ್ಡ್ ಕಾಸ್ಟ್ ಅಂದ್ರೆ ಎಸ್ ಸಿ ವರ್ಗವನ್ನ ಆಯ್ಕೆ ಮಾಡಿಕೊಂಡರೆ ಏನೇನೆಲ್ಲ ಆಪ್ಷನ್ಸ್ಗಳು ಮುಂದಕ್ಕೆ ಬರುತ್ತೆ ಅನ್ನುವಂಥದ್ದನ್ನ ನಾನು ಇಲ್ಲಿ ಕ್ಲಿಯರ್ ಮಾಡ್ತೇನೆ. ಬೌದ್ಧ ಧರ್ಮ ವರ್ಗದಲ್ಲಿ ಎಸ್ ಸಿ ಮಾಡಿದರೆ ಕಲಂ ಒಂಬತ್ತು ಮತ್ತೆ ಮುಂದುವರಿಯುತ್ತದೆ. ಇಲ್ಲಿ ನಿಮಗೆ ನಿಮ್ಮ ಜಾತಿ ಪಟ್ಟಿಗಳನ್ನ ಕಾಣಬಹುದು. ಬಂಧುಗಳೇ, ಈ ಜಾತಿ ಪಟ್ಟಿಯಲ್ಲಿ ಬರುವ ನಿಮ್ಮ ನಿಮ್ಮ ಜಾತಿ ಹೆಸರನ್ನ ಪರಿಶೀಲಿಸಿ ದಯವಿಟ್ಟು ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಹೇಗೆ ದಾಖಲಿಸಿರುತ್ತೀರೋ ಅದೇ ರೀತಿ ನಿಮ್ಮ ನಿಮ್ಮ ಜಾತಿ ಹೆಸರನ್ನ ಈ ಲಿಸ್ಟ್ನಿಂದ ಆಯ್ಕೆ ಮಾಡಿ. I repeat, ಧರ್ಮದ ಕಾಲಮಲ್ಲಿ ಬೌದ್ಧ ಧರ್ಮ ಆಯ್ಕೆ ಮಾಡಿಕೊಂಡು ವರ್ಗಗಳಲ್ಲಿ ಎಸ್ ಸಿ ಆಯ್ಕೆ ಮಾಡಿಕೊಂಡಿರುವವರು ಜಾತಿ ಪಟ್ಟಿಯಲ್ಲಿ ದಯವಿಟ್ಟು ಒಳ ಮೀಸಲಾತಿಯಲ್ಲಿ ನೀವು ನಿಮ್ಮ ಜಾತಿಯನ್ನ ಹೇಗೆ ದಾಖಲಿಸಿದ್ದೀರೋ ಅದೇ ರೀತಿ ಇಲ್ಲಿಯೂ ಕೂಡ ದಾಖಲಿಸಿ. ಆ ನಂತರ ವಿಶೇಷ ಸೂಚನೆ, ಧರ್ಮದ ಕಲಂ ಕಲಂ ಎಂಟರಲ್ಲಿ ಬೌದ್ಧ ಆಯ್ಕೆ ಮಾಡಿ, ಜಾತಿ ಕಲಂ ಕಲಂ ಒಂಬತ್ತರಲ್ಲಿ ಎಸ್ ಸಿ ಆಯ್ಕೆ ಮಾಡಿದವರಿಗೆ ತಮ್ಮ ಜಾತಿ ಹೆಸರನ್ನ ನಮೂದಿಸಿದ ನಂತರ ಕಲಂ ಹತ್ತು ಹಾಗೂ ಕಲಂ ಹನ್ನೊಂದು ಬರುವುದಿಲ್ಲ. ನೀವು ಅದರ್ಸ್ ಸೆಲೆಕ್ಟ್ ಮಾಡಿದ್ರೆ ಕಲಂ ಹತ್ತು ಮತ್ತು ಕಲಂ ಹನ್ನೊಂದು ಬರುತ್ತೆ. ಬಟ್ ಎಸ್ ಸಿ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಕಲಂ ಹತ್ತು ಮತ್ತೆ ಕಲಂ ಹನ್ನೊಂದು ಬರುವುದಿಲ್ಲ. ನೇರವಾಗಿ ಕಲಂ ಹನ್ನೆರಡರಿಂದ ಮಾಹಿತಿ ದಾಖಲಾತಿಯು ಮುಂದುವರಿಯುತ್ತದೆ. ಕಲಂ ಹನ್ನೆರಡರಲ್ಲಿ ಏನಿರುತ್ತದೆ ಅಂದ್ರೆ, ಜಾತಿ ಪ್ರಮಾಣ ಪತ್ರವನ್ನು ಪಡೆದಿದ್ದೀರಾ, ನೀವು ಒಂದು ವೇಳೆ ಎಸ್ ಸಿ ಸರ್ಟಿಫಿಕೇಟ್ ಅನ್ನು ಹೊಂದಿದ್ದಲ್ಲಿ ಹೌದು ಎಂದು, ಹೊಂದಿಲ್ಲದೆ ಇದ್ದರೆ ಇಲ್ಲ ಎಂದೇ ನಮೂದಿಸಿ. ಮತ್ತೊಮ್ಮೆ ಹೇಳುತ್ತೇನೆ, ಇಲ್ಲಿ ನೀವು ಬೌದ್ಧ ಧರ್ಮ ಸ್ಕೆಡ್ಯೂಲ್ಡ್ ಕಾಸ್ಟ್ ಆಗಿ ನೀವು ಎಸ್ ಸಿ ಸರ್ಟಿಫಿಕೇಟ್ ತಗೊಂಡಿದ್ದೀರೋ ಅಥವಾ ಬೇರೆ ಯಾವ್ದಾದ್ರು ಧರ್ಮದಲ್ಲಿ ಇದ್ದು ನೀವು ಎಸ್ ಸಿ ಸರ್ಟಿಫಿಕೇಟ್ ತಗೊಂಡಿದ್ದೀರೋ, it doesn't matter. ನೀವು ಸ್ಕೆಡ್ಯೂಲ್ಡ್ ಕಾಸ್ಟ್ ಸರ್ಟಿಫಿಕೇಟ್ ತಗೊಂಡಿದ್ರೆ ಹೌದು ಅಂತ ಬರೀರಿ, ಇಲ್ಲ ಅಂತಂದ್ರೆ ಇಲ್ಲ ಅಂತಾನೆ ಬರೀರಿ.
ಬಂಧುಗಳೇ, ಮತ್ತೊಮ್ಮೆ ಮೂರನೇ ಆಪ್ಷನ್ಗೆ ಹೋಗೋಣ. ಕಲಂ ಎಂಟು ಧರ್ಮದಲ್ಲಿ ಮತ್ತೆ ಸೀರಿಯಲ್ ನಂಬರ್ ಸಿಕ್ಸ್ ಬೌದ್ಧ ಆಯ್ಕೆ ಮಾಡ್ತೀರಿ. ಅಲ್ಲಿ ಆಸ್ it is ನಾವೀಗ ಎಕ್ಸ್ಪ್ಲೇನ್ ಮಾಡಿದ ಹಾಗೆ, ವಿವರಿಸಿದ ಹಾಗೆ ಮೂರು ಆಪ್ಷನ್ಸ್ ಬರುತ್ತೆ. ನೀವು ಯಾವ ವರ್ಗಕ್ಕೆ ಸೇರಿದವರು, ಇತರೆ ಮಾಡಿದ್ರೆ ಏನಾಗುತ್ತೆ ನಾವು ವಿವರಣೆ ಕೊಟ್ಟಿದ್ದೇವೆ, ಎಸ್ ಸಿ ಮಾಡಿದ್ರೆ ಏನಾಗುತ್ತೆ ವಿವರಣೆಯನ್ನ ಕೊಟ್ಟಿದ್ದೇವೆ. ಈಗ ಎಸ್ ಟಿ ಅಂದ್ರೆ ಸ್ಕೆಡ್ಯೂಲ್ಡ್ ಟ್ರೈಬಲ್ ಆಪ್ಷನ್ ಅನ್ನ ನೀವು ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ, ಯಾವ ಯಾವ ಮಾಹಿತಿಗಳು ನಿಮ್ಮ ಮುಂದೆ ಬರುತ್ತೆ ಅನ್ನೋದನ್ನ ಈಗ ನೋಡೋಣ. ಬಂಧುಗಳೇ, ನೀವು ಅಲ್ಲಿ ಎಸ್ ಟಿ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ ಕೂಡಲೇ ಇಲ್ಲಿ ಸ್ಕೆಡ್ಯೂಲ್ಡ್ ಟ್ರೈಬಲ್ಗಳಲ್ಲಿ ಪಟ್ಟಿ ಮಾಡಿದಂತಹ ಜಾತಿಯ ಡೀಟೇಲ್ಸ್ಗಳು ಬರ್ತವೆ. ಸೊ ಈ ಜಾತಿ ಪಟ್ಟಿಗಳಲ್ಲಿ ಬರುವ ನಿಮ್ಮ ನಿಮ್ಮ ಜಾತಿ ಹೆಸರನ್ನು, ಅಂದ್ರೆ ಟ್ರೈಬಲ್ಗಳು, ಬುಡಕಟ್ಟುಗಳ ಹೆಸರನ್ನ ಪರಿಶೀಲಿಸಿ ಆಯ್ಕೆ ಮಾಡಬಹುದು. ನೀವು ಹೇಗೆ ಆಗ ಸ್ಕೆಡ್ಯೂಲ್ಡ್ ಕಾಸ್ಟ್ ಆಪ್ಷನ್ ನೋಡಿದವರು ಜಾತಿ ಹೆಸರನ್ನ ನಮೂದಿಸಿದ್ರು, ಅದೇ ರೀತಿ ಎಸ್ ಟಿ ಆಪ್ಷನ್ ತಗೊಂಡವ್ರಿಗೂ ಕೂಡ ನಿಮ್ಮ ನಿಮ್ಮ ಬುಡಕಟ್ಟುಗಳು ಅಂದ್ರೆ ನಿಮ್ಮ ನಿಮ್ಮ ಟ್ರೈಬಲ್ಗಳ ಹೆಸರು ಇಲ್ಲಿ ಬರುತ್ತೆ. ಅದರಲ್ಲಿ ಯಾವ ಯಾವ ಟ್ರೈಬಲ್ಗಳು ನಿಮಗೆ ಸಂಬಂಧಪಟ್ಟದ್ದು ಆ ಹೆಸರನ್ನ ದಯವಿಟ್ಟು ಪರಿಶೀಲಿಸಿ ನಂತರ ಆಯ್ಕೆ ಮಾಡಿ. ನಿಮ್ಮ ಟ್ರೈಬಲ್ ಹೆಸರನ್ನ ಆಯ್ಕೆ ಮಾಡಿದ ನಂತರ ಧರ್ಮದ ಕಲಂ ಕಲಂ ಎಂಟರಲ್ಲಿ ಬೌದ್ಧ ಆಯ್ಕೆ ಮಾಡಿ, ಜಾತಿ ಕಲಂ ಕಲಂ ಒಂಬತ್ತರಲ್ಲಿ ಎಸ್ ಟಿ ಆಯ್ಕೆ ಮಾಡಿದವರಿಗೆ ತಮ್ಮ ಜಾತಿ ಹೆಸರನ್ನ ನಮೂದಿಸಿದ ನಂತರ, ಜಾತಿ ಹೆಸರು ಅಂತಂದ್ರೆ ನಿಮ್ಮ ನಿಮ್ಮ ಬುಡಕಟ್ಟು ಹೆಸರನ್ನು ನಮೂದಿಸಿದ ನಂತರ ಕಲಂ ಹತ್ತು ಹಾಗೂ ಕಲಂ ಹನ್ನೊಂದು ಇರುವುದಿಲ್ಲ. It is same like scheduled caste. ನೇರವಾಗಿ ಕಲಂ ಹನ್ನೆರಡರಿಂದ ಮಾಹಿತಿ ದಾಖಲಾತಿಯು ಮುಂದುವರಿಯುತ್ತದೆ. ಮಾಹಿತಿ ಕಲಂ ಹನ್ನೆರಡರಲ್ಲಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದಿದ್ದೀರಿ. ನೀವು ಸ್ಕೆಡ್ಯೂಲ್ಡ್ ಟ್ರೈಬಲ್ ಪ್ರಮಾಣ ಪತ್ರ ಪಡೆದಿದ್ದರೆ ಹೌದು ಎಂದು ಬರೆಯಿರಿ, ಪಡೆದಿಲ್ಲವಾದರೆ ಇಲ್ಲ ಎಂದೇ ಬರೆಯಿರಿ. ಇಲ್ಲಿ ಕೂಡ ಮತ್ತೆ ಇರ್ರೆಸ್ಪೆಕ್ಟಿವ್ ಆಫ್ ರಿಲಿಜನ್, ನೀವು ಯಾವ ಧರ್ಮವನ್ನ ಹಾಕಿ ಎಸ್ ಟಿ ಟ್ರೈಬಲ್ ಪಡೆದಿದ್ದೀರಿ ಅನ್ನುವಂಥದ್ದು ಇಲ್ಲಿ ಕೇಳೋದಿಲ್ಲ. ನಿಮ್ಮ ಹತ್ರ ಶೆಡ್ಯೂಲ್ಡ್ ಟ್ರೈಬಲ್ ಸರ್ಟಿಫಿಕೇಟ್ ಇದ್ರೆ ಎಸ್ ಅಂತ ಬರೆಯಿರಿ, ಇಲ್ಲದಿದ್ರೆ ಇಲ್ಲ ಅಂತಾನೆ ಬರೆಯಿರಿ. ಬಂಧುಗಳೇ, ನೆನಪಿರಲಿ, ಇದು ನಮಗೆ ಬಂದಂತಹ ಒಂದು ಸುವರ್ಣ ಅವಕಾಶ. ಭಾರತದ ಸಂವಿಧಾನದ ಆರ್ಟಿಕಲ್ ಇಪ್ಪತ್ತೈದರಲ್ಲಿ ನಮಗೆ ಇರುವಂತಹ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕಿನ ಅನುಗುಣವಾಗಿ ನಾವು ನಮ್ಮ ಧರ್ಮವನ್ನ ಇಲ್ಲಿ ಬೌದ್ಧ ಎಂದು ಘೋಷಣೆ ಮಾಡುತ್ತಿದ್ದೇವೆ. ನಾವು ಈ ಸಮೀಕ್ಷೆಯಲ್ಲಿ ಕಲಂ ಎಂಟರಲ್ಲಿ ಬರುವ ಬೌದ್ಧ ಅನ್ನುವ ಆಯ್ಕೆ ಮಾಡಿಕೊಳ್ಳುವುದರ ಮೂಲಕ ಸಂವಿಧಾನದತ್ತವಾದ ಧಾರ್ಮಿಕ ಸ್ವಾತಂತ್ರ್ಯವನ್ನು ನಾವು ಸಂಪೂರ್ಣವಾಗಿ ಪಡೆದುಕೊಂಡು ಶಿಕ್ಷಣ, ಉದ್ಯೋಗ ಮತ್ತು ರಾಜಕೀಯ ಮೀಸಲಾತಿ ಹಕ್ಕನ್ನು ನಾವು ಈಗ ಇರುವಂತೆಯೇ ಉಳಿಸಿಕೊಳ್ಳುತ್ತೇವೆ. ನಮ್ಮ ಮುಂದಿನ ಪೀಳಿಗೆಯು ಜಾತಿ ಮತ್ತು ಅಸ್ಪೃಶ್ಯತೆಯ ಕರಾಳತೆಯಿಂದ ಮುಕ್ತವಾಗಿ ಗೌರವಯುತ ಬದುಕನ್ನು ಕಟ್ಟಿಕೊಳ್ಳಲು ಖಂಡಿತವಾಗಲೂ ನಾವು ಕಾರಣರಾಗುತ್ತೇವೆ. ಬಂಧುಗಳೇ, ಬನ್ನಿ ನಾವು ಬೌದ್ಧರೆಂದು ಘೋಷಣೆ ಮಾಡೋಣ. ಶತಶತಮಾನಗಳ ಜಾತಿ ಮತ್ತು ಅಸ್ಪೃಶ್ಯತೆ ಅನ್ನುವ ಸಂಘಟಿತ ಅಪರಾಧಗಳ ಘೋರ ದೌರ್ಜನ್ಯಗಳಿಂದ ಮುಕ್ತರಾಗೋಣ. ನಮ್ಮ ಮುಂದಿನ ಪೀಳಿಗೆಯ ಗೌರವದ ಬದುಕಿನ ಇತಿಹಾಸವನ್ನ ಬರೆಯೋಣ. ಪರಮಪೂಜ್ಯ ಬಾಬಾ ಸಾಹೇಬ್ Ambedkar ಅವರು ನಮಗೆ ನೀಡಿದ ಜವಾಬ್ದಾರಿಯನ್ನ ಮರೆಯದಿರೋಣ.
ಬೌದ್ಧ ದಾಖಲಾತಿ ಆಂದೋಲನ ಮೈತ್ರಿಯೊಂದಿಗೆ ಪ್ರಸಾರ ಅಖಿಲ Karnataka ಬೌದ್ಧ ದಾಖಲಾತಿ ಆಂದೋಲನ ಸಮಿತಿ. Thank you. Namo Buddhaya. Jai Bhim.